ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ಯೂಸ್ ಆಗುವಂತಹ ಕೆಲವೊಂದು ಯೂಸ್ಫುಲ್ ಟಿಪ್ಸ್ಗಳನ್ನ ತಂದಿದ್ದೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕೆಲವೊಂದು ಸಲ ನಾವು ಸೀರೆಗಳನ್ನ ವಾರ್ಡ್ರೋಬಲ್ಲಿ ಇಟ್ಬಿಟ್ಟಿರ್ತೀವಿ, ಬ್ಲೌಸ್ ಒಂದು ಕಡೆ ಸೀರೆ ಒಂದು ಕಡೆ ಇರುತ್ತೆ. ಆದರೆ ಅದನ್ನು ನಾವು ಹಾಕೊಬೇಕಂದಾಗ ಹುಡ್ಕಾಡ್ತಿರ್ತೀವಲ್ವ, ಅದ್ರ ಬದಲು ಈ ರೀತಿಯಾಗಿ ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ತೋರಿಸೋ ರೀತಿ ಸ್ಯಾರಿನ ಫೋಲ್ಡ್ ಮಾಡಿಕೊಂಡು ಬ್ಲೌಸ್ನ ಸ್ಯಾರಿ ಒಳಗಡೆ ಇಟ್ಟು ಮೇಲೆ ಕೆಳಗಡೆ ಎರಡು ಬಟನ್ನ ಹಾಕಿ ಸ್ಲೀವ್ನ ನೀಟಾಗಿ ಕ್ಲೋಸ್ ಮಾಡ್ಕೊಳ್ಳಿ. ಐರನ್ ಎಲ್ಲ ಹೋಗದೇ ಇರೋ ರೀತಿ ನೀಟಾಗಿ ಕ್ಲೋಸ್ ಮಾಡಿಕೊಂಡು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಸೀರೆನ ಮತ್ತೆ ಒಂದು ಸಲ ಫೋಲ್ಡ್ ಮಾಡಬೇಕು. ಈ ರೀತಿಯಾಗಿ ಒಂದು ಸಲ ಫೋಲ್ಡ್ ಮಾಡಿ ಮತ್ತೆ ಸ್ಯಾರಿನ ಉಲ್ಟಾ ಮಾಡಿಕೊಂಡು ಆ ಬ್ಲೌಸ್ ಇರುತ್ತಲ್ವ, ಅದ್ರ ಒಳಗಡೆಗೆ ಈ ಎಕ್ಸ್ಟ್ರಾ ಸ್ಯಾರಿನ ಸೇರಿಸ್ಬಿಡಬೇಕು. ಈ ರೀತಿ ಮಾಡೋದ್ರಿಂದ ಜಾಗನೂ ಸಹ ಉಳಿತಾಯ ಆಗುತ್ತೆ, ನಾವು ಬ್ಲೌಸನ್ನ ಹುಡ್ಕೋ ಅವಶ್ಯಕತೆಯೂ ಇರಲ್ಲ. ಟ್ರಾವೆಲ್ ಮಾಡೋದು ಬೇಕಾದರೂ ಸಹ ಪ್ಯಾಕಿಂಗ್ ಮಾಡೋದಕ್ಕೂ ಸಹ ತುಂಬ ಸುಲಭ ಆಗುತ್ತೆ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಬಿಗಿನರ್ಸ್ಗೆ ಸ್ಯಾರಿನ ಮಡ್ಚೋದಕ್ಕೆ ಕಷ್ಟ ಆಗುತ್ತೆ. ಹಾಗೆ ಕೆಲವೊಂದು ಸ್ಯಾರಿಗಳಂತೂ ಎಷ್ಟೇ ಚೆನ್ನಾಗಿ ಮಡ್ಚಿದ್ರೂ ಸಹ ಅದು ಕ್ಲೀನಾಗಿ ಬರೋದೇ ಇಲ್ಲ. ಆಗೇನು ಮಾಡಬೇಕಂದ್ರೆ ಈ ರೀತಿ ದೋಸೆ ಅಲ್ಲೇ ಬರುತ್ತಲ್ಲ, ಆ ಕೆಳಗಡೆ ಒಂದು ಹೋಲ್ ಇರುತ್ತೆ ನೋಡಿ, ಅದ್ರ ಒಳಗಡೆಗೆ ಸೀರೆ ತುದಿನ ಸೇರಿಸ್ಬಿಟ್ಟು ನಾನು ತೋರಿಸೋ ರೀತಿಯಾಗಿ ಫೋಲ್ಡ್ ಮಾಡ್ತಾ ಬಂದರೆ ಆಯಿತು. ಚಿಟಿಕೆ ಹೊಡೆಯೋಷ್ಟರಲ್ಲಿ ನಾವು ಸೀರೆನ ಮಡ್ಚ್ಬೋದು. ಹಾಗೆ ಕ್ಲೀನಾಗೂ ಸಹ ಬರುತ್ತೆ. ನಾವು ಪೂರ್ತಿ ಕೈಯಲ್ಲಿ ಮಡ್ಚಿದ್ರೂ ಸಹ ಇಷ್ಟು ಕ್ಲೀನಾಗಿ ಬರಲ್ಲ. ಬೇಕಿದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಸೀರೆನ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಅದರಲ್ಲಿರುವಂತಹ ದೋಸೆ ಎಲೆನ ತೆಗೆದುಬಿಟ್ಟು ಎರಡು ಕೈಯಲ್ಲೂ ಸೀರೆನ ಸರಿ ಮಾಡಿ ಕೆಳಗಡೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಈಗ ಯಾವ ರೀತಿ ಫೋಲ್ಡ್ ಮಾಡಬೇಕಂದ್ರೆ ಒಂದು ಸೈಡು ಕಾಲು ಭಾಗ ಮಾತ್ರ ಫೋಲ್ಡ್ ಮಾಡ್ಕೊಬೇಕು, ಇನ್ನೊಂದು ಸೈಡೂ ನಾನು ತೋರಿಸೋ ರೀತಿಯಾಗಿ ಅರ್ಧ ಭಾಗ ಫೋಲ್ಡ್ ಮಾಡಿ ನಾವು ಏನು ಫೋಲ್ಡ್ ಮಾಡಿರ್ತೀವಲ್ಲ ಫಸ್ಟು ಅದ್ರ ಒಳಗಡೆ ಈ ರೀತಿಯಾಗಿ ಸೇರಿಸ್ಕೋಬೇಕು. ನಾವು ಎಷ್ಟು ಫೋಲ್ಡ್ ಮಾಡಿರ್ತೀವಿ ಅಷ್ಟು ಪೂರ್ತಿ ಈ ಬಾರ್ಡರ್ ಒಳಗಡೆ ಹೋಗಬೇಕು. ಆ ರೀತಿಯಾಗಿ ಸೇರಿಸ್ಕೊಂಡು ಒಳಗಡೆಗೆ ಈ ರೀತಿ ಬ್ಲೌಸನ್ನು ಇಟ್ಕೊಳ್ಳಿ. ಈ ರೀತಿ ಸೀರೆ ಒಳಗಡೆನೆ ಬ್ಲೌಸನ್ನು ಇಡೋದ್ರಿಂದ ಹುಡ್ಕೋ ಅವಶ್ಯಕತೆಯೂ ಇರಲ್ಲ, ಹಾಗೆ ಜಾಗನೂ ಸಹ ಜಾಸ್ತಿ ಬೇಕಾಗಲ್ಲ. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಮುಂದಿನ ಟಿಪ್ಪಲ್ಲಿ ಡ್ರೆಸ್ಸನ್ನು ಯಾವ ರೀತಿಯಾಗಿ ಚಿಕ್ಕದಾಗಿ ಫೋಲ್ಡ್ ಮಾಡಿಡೋದು ಅಂತ ತೋರಿಸ್ತಾ ಇದ್ದೀನಿ. ಪ್ಯಾಂಟನ್ನು ನಾರ್ಮಲಾಗಿ ನೀವೆಲ್ಲ ಹೇಗೆ ಫೋಲ್ಡ್ ಮಾಡ್ತೀರಾ ಅದೇ ರೀತಿಯೇ ಪ್ಯಾಂಟನ್ನು ಸಹ ಫೋಲ್ಡ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಟಾಪನ್ನು ಅಷ್ಟೇ, ಈಗ ನಾವು ಹೊಸದಾಗಿ ಟಾಪನ್ನೆಲ್ಲ ತಗೊಂಡ್ರೆ ಯಾವ ರೀತಿ ಡ್ರೆಸ್ನ ಫೋಲ್ಡ್ ಮಾಡಿರ್ತಾರಲ್ವ, ಸೇಮ್ ಅದೇ ರೀತಿಯೇ ಟಾಪ್ನ ಸಹ ಫೋಲ್ಡ್ ಮಾಡಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಈ ಟಾಪ್ ಒಳಗಡೆನೆ ಪ್ಯಾಂಟನ್ನು ಸಹ ಸೇರಿಸಿ ಫೋಲ್ಡ್ ಮಾಡ್ಕೊಬೇಕು. ನೋಡಿ, ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ಎರಡು ಸಲ ಫೋಲ್ಡ್ ಮಾಡಿದ್ಮೇಲೆ ಆ ಡ್ರೆಸ್ಸನ್ನು ಈ ರೀತಿ ಕ್ಲೋಸ್ ಮಾಡ್ಕೊಬೇಕು. ನೆಕ್ಸ್ಟ್ ಇಲ್ಲಿ ಇದಕ್ಕೆ ಬೇಕಾಗಿರುವಂತಹ ದುಪ್ಪಟ್ಟನ ನೋಡಿ ಡಬಲ್ ಫೋಲ್ಡ್ ಮಾಡಿ ಈ ರೀತಿಯಾಗಿ ಮತ್ತೆ ಒಂದು ಸಲ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಈ ವೇಲ್ನ ಒಂದು ಸಲ ಈ ರೀತಿ ಉಲ್ಟಾ ಮಾಡಿಕೊಂಡು ನಾನು ತೋರಿಸೋ ರೀತಿ ಅರ್ಧ ಭಾಗ ಎರಡೂ ಸೈಡು ಫೋಲ್ಡ್ ಮಾಡ್ಕೊಬೇಕು. ನೋಡಿ, ಒಂದು ಸೈಡ್ ಈ ರೀತಿಯಾಗಿ ಫೋಲ್ಡ್ ಮಾಡಿ ಮತ್ತೆ ಇನ್ನೊಂದು ಸೈಡು ಸಹ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಫೋಲ್ಡ್ ಮಾಡಿದ್ಮೇಲೆ ನಾವು ಪ್ಯಾಂಟು ಮತ್ತು ಟಾಪನ್ನು ಫೋಲ್ಡ್ ಮಾಡಿಟ್ಟಿದ್ವಲ್ಲ ಅದನ್ನು ಇದ್ರ ಒಳಗಡೆಗೆ ಇಟ್ಟು ಕೆಳಗಡೆಯಿಂದ ನೀಟಾಗಿ ರೋಲ್ ಮಾಡ್ಕೊಳ್ತಾ ಬನ್ನಿ. ನಂತರ ನಮಗೆ ಈ ರೀತಿ ಒಂದು ಎಕ್ಸ್ಟ್ರಾ ಬಟ್ಟೆ ಕಾಣಿಸುತ್ತಲ್ಲ, ಅದನ್ನು ನಾನು ತೋರಿಸೋ ರೀತಿಯಾಗಿ ಮಾಡಿದ್ರೆ ಪೂರ್ತಿಯಾಗಿ ಕ್ಲೋಸ್ ಆಗುತ್ತೆ. ಅಗಲವಾಗಿ ಮಾಡ್ಕೊಳ್ಳಿ, ಆಗ ನಾವು ಡ್ರೆಸ್ ಐರನ್ ಮಾಡಿರೋದು ಸಹ ಹಾಳಾಗಲ್ಲ. ಡ್ರೆಸ್ನ ನಾವು ಯಾವ ರೀತಿ ಫೋಲ್ಡ್ ಮಾಡಿದ್ವಿ ಅದೇ ರೀತಿಯೇ ಒಳಗೂ ಸಹ ಇರುತ್ತೆ.
ನೋಡಿ, ಈ ರೀತಿಯಾಗಿ ಮಾಡೋದ್ರಿಂದ ನಾವು ದುಪ್ಪಟ್ಟ ಆಗಿರ್ಬೋದು, ಪ್ಯಾಂಟ್ ಆಗಿರ್ಬೋದು, ಅದನ್ನು ಹುಡ್ಕೋ ಅವಶ್ಯಕತೆಯೂ ಇರಲ್ಲ, ಜಾಗನೂ ಸಹ ಸೇವ್ ಆಗುತ್ತೆ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈ ರೀತಿ ಸಾಕ್ಸ್ಗಳನ್ನೆಲ್ಲ ನಾವು ವಾರ್ಡ್ರೋಬಲ್ಲಾಗಿರ್ಬೋದು ಅಥವಾ ಡ್ರಾಯರಲ್ಲಾಗಿರ್ಬೋದು ಇಟ್ಬಿಟ್ಟಿರ್ತೀವಿ. ಕೆಲವೊಂದು ಸಲ ಒಂದು ಮಿಸ್ ಆಗಿ ಇನ್ನೊಂದು ಸಿಕ್ಕೋದೇ ಇಲ್ಲ. ಅದಕ್ಕೆ ಏನು ಮಾಡಬೇಕಂದ್ರೆ ಆ ಸಾಕ್ಸ್ನ ಒಂದು ಮೇಲೆ ಕೆಳಗಡೆ ನೀಟಾಗಿ ಜೋಡಿಸ್ಕೊಂಡು ನಾನು ತೋರಿಸೋ ರೀತಿ ರೋಲ್ ಮಾಡಿ ಆ ಮೇಲ್ಭಾಗನ ಈ ರೀತಿಯಾಗಿ ಕ್ಲೋಸ್ ಮಾಡಿಕೊಂಡ್ರೆ ಎರಡೂ ಸಾಕ್ಸು ಒಂದೇ ಕಡೆ ಇರುತ್ತೆ, ನಮಗೆ ಕೈಗೆ ಸಿಕ್ಕೋದಕ್ಕೂ ಸಹ ಸುಲಭ ಆಗುತ್ತೆ, ಅವಶ್ಯಕತೆ ಇರಲ್ಲ. ನೋಡಿ, ಇದೇ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡ್ರೆ ಆಯಿತು. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈ ರೀತಿ ಸ್ಯಾರಿಗಳನ್ನ ನಾವು ಹ್ಯಾಂಗರ್ಗೆ ಹಾಕಿಟ್ಟಿರ್ತೀವಿ. ಆದರೆ ಇದಕ್ಕೆ ಬ್ಲೌಸ್ ಹಾಕಿಟ್ರೆ ಬ್ಲೌಸು ಪದೇ ಪದೇ ಜಾರ್ಕೊಳ್ತಾ ಇರುತ್ತೆ. ಅದಕ್ಕೋಸ್ಕರ ಬ್ಲೌಸನ್ನೇ ಸಪ್ರೇಟಾಗಿ ತೆಗೆದಿಟ್ಬಿಟ್ಟಿರ್ತೀವಲ್ವ, ಹ್ಯಾಂಗರಲ್ಲೇ ಬ್ಲೌಸು ಮತ್ತು ಸ್ಯಾರಿ ಎರಡೂ ಯಾವ ರೀತಿಯಾಗಿ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸ್ಯಾರಿನ ಫೋಲ್ಡ್ ಮಾಡಿ ನಾರ್ಮಲಾಗಿ ಹ್ಯಾಂಗರ್ಗೆ ಯಾವ ರೀತಿ ಹಾಕ್ತೀರಾ ಆ ರೀತಿ ಹಾಕಿ, ನಂತರ ಬ್ಲೌಸನ್ನು ನಾನು ತೋರಿಸೋ ರೀತಿಯಾಗಿ ಇಟ್ಟು ಕೆಳಗಡೆ ಮತ್ತು ಮೇಲ್ಗಡೆ ಮಾತ್ರ ಬಟನ್ನ ಹಾಕ್ಕೊಳ್ಳಿ. ನಂತರ ಅದರಲ್ಲಿರುವಂತಹ ಸ್ಲೀವನ್ನು ನಾನು ತೋರಿಸೋ ರೀತಿಯಾಗಿ ಫೋಲ್ಡ್ ಮಾಡಿದ್ರೆ ಹ್ಯಾಂಗರು ಆ ಹೋಲಿಂದ ಆಚೆ ಬರುತ್ತೆ. ಇದೇ ರೀತಿ ಎರಡು ಸ್ಲೀವನ್ನು ಸಹ ಫೋಲ್ಡ್ ಮಾಡ್ಕೊಂಬಿಡಿ. ನೋಡಿ, ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡ್ರೆ ಸ್ಯಾರಿ ಮತ್ತು ಬ್ಲೌಸು ಎರಡು ಒಂದರಲ್ಲೇ ಇರುತ್ತೆ. ಹ್ಯಾಂಗ್ ಮಾಡೋದಕ್ಕೂ ಸಹ ತುಂಬ ಸುಲಭ ಆಗುತ್ತೆ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈಗ ಚಳಿಗಾಲ ಆಗಿರೋದ್ರಿಂದ ಈ ರೀತಿಯಾಗಿ ಜಾಕೆಟ್ಗಳನ್ನೆಲ್ಲ ತೆಗೆದುಬಿಟ್ಟಿರ್ತೀವಿ. ಇದನ್ನು ಇಡೋದಕ್ಕೆ ದೊಡ್ಡ ಜಾಗ ಬೇಕಲ್ವಾ. ಬನ್ನಿ, ಇವತ್ತು ನಾನು ಚಿಕ್ಕದಾಗಿ ಹೇಗೆ ಮಡ್ಚೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ತೋರಿಸೋ ರೀತಿಯಾಗಿ ಈ ಒಂದು ಜರ್ಕಿನನ್ನು ಫೋಲ್ಡ್ ಮಾಡ್ಕೊಬೇಕು. ಆ ಜರ್ಕಿನ್ ಎಷ್ಟಿರುತ್ತೆ ಅದರಲ್ಲಿ ಒಂದು ಅರ್ಧ ಭಾಗ ಆಗುವಷ್ಟು ಫೋಲ್ಡ್ ಮಾಡ್ಕೋಬೇಕು. ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಂಡ್ಮೇಲೆ ಸ್ಲೀವನ್ನು ಅಷ್ಟೇ ನಾನು ತೋರಿಸೋ ರೀತಿಯಾಗಿ ಫೋಲ್ಡ್ ಮಾಡಿ ಇದ್ರ ಒಳಗಡೆಗೇನೆ ಸೇರಿಸ್ಕೊಂಬಿಡಿ. ಎರಡೂ ಸ್ಲೀವನ್ನು ಸಹ ಇದೇ ರೀತಿಯಾಗಿ ಫೋಲ್ಡ್ ಮಾಡ್ಕೊಬೇಕು. ಇನ್ನು ಇದರಲ್ಲಿ ಈ ರೀತಿಯಾಗಿ ಹ್ಯಾಟ್ ಇರುತ್ತಲ್ವ, ಅಂದರೆ ಟೋಪಿ ಇರುತ್ತಲ್ವ, ಅದನ್ನು ಸಹ ಅದ್ರ ಒಳಗಡೆಗೇ ನೀಟಾಗಿ ಕ್ಲೋಸ್ ಮಾಡಿಕೊಂಡು ಅದ್ರ ಒಳಗಡೆ ಸೇರಿಸ್ಕೊಂಬಿಡಿ. ಸುತ್ತಲೂ ಸಹ ಅದ್ರ ಒಳಗಡೆ ಹೋಗೋ ರೀತಿ ನಿಧಾನವಾಗಿ ಒಳಗೆ ಸೇರಿಸಿದ್ರೆ ನಮಗೆ ಚಿಕ್ಕದಾಗಿ ಈ ಒಂದು ಜರ್ಕಿನು ಫೋಲ್ಡ್ ಆಗುತ್ತೆ. ಹಾಗೆ ಇದನ್ನು ನಾವು ಬೀರುಲಿಟ್ಟರೆ ಜಾರ್ಕೊಂಡು ಬೀಳ್ತಾ ಇರುತ್ತಲ್ವ, ಈ ರೀತಿ ಫೋಲ್ಡ್ ಮಾಡಿ ಇಡೋದ್ರಿಂದ ಜಾರೋದು ಇಲ್ಲ. ಇದ್ರ ಜೊತೆಗೆ ಇನ್ನೊಂದೇನೆಂದರೆ ಜರ್ಕಿನ್ಗಳನ್ನ ಹಾಗೆ ಇಟ್ಬಿಟ್ರೆ ಸ್ವಲ್ಪ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಯಾವುದಾದ್ರೂ ಒಂದು ಫೇಸ್ ಪೌಡರ್ನ ಈ ರೀತಿಯಾಗಿ ಒಳಗಡೆ ಎಲ್ಲ ಸ್ವಲ್ಪ ಮಾತ್ರ ಸ್ಪ್ರಿಂಕಲ್ ಮಾಡಿಕೊಂಡು ಹಾಕಿಟ್ಬಿಡಿ. ಆ ಜರ್ಕಿನೆಲ್ಲ ಘಮ್ ಅಂತ ಪರಿಮಳ ಬರ್ತಾ ಇರುತ್ತೆ. ಯೂಸ್ ಮಾಡಬೇಕಾದ್ರೆ ಒಂದು ಬಟ್ಟೆಯಿಂದ ಆ ಪೌಡರ್ನ ಒರೆಸಿದ್ರೆ ಆಯಿತು. ಇನ್ನು ಮುಂದಿನ ಟಿಪ್ಪಲ್ಲಿ ಈಗ ಸ್ಯಾರಿಗಳನ್ನೆಲ್ಲ ನಾವು ಪಿನ್ ಮಾಡ್ಕೊಬೇಕಂದ್ರೆ ಪಿನ್ನೆಲ್ಲ ಕೆಲವೊಂದು ಸಲ ಆ ಶಾರ್ಪ್ನೆಸ್ ಹೋಗ್ಬಿಟ್ಟಿರುತ್ತೆ. ಆ ಸೀರೆಗೆ ಚುಚ್ಚಿದ್ರೂ ಸಹ ಅದು ಸರಿಗೆ ಒಳಗಡೆಗೆ ಹೋಗೋದೇ ಇಲ್ಲ. ಆ ರೀತಿ ಆದಾಗ ನಾವು ಎಲ್ಲ ಹೋಟೆಲಿಂದ ಪಾರ್ಸೆಲ್ ತಂದರೆ ಈ ರೀತಿ ಒಂದು ಫ್ಯೂಲ್ ಪೇಪರ್ ಬರುತ್ತಲ್ವ, ರೋಟಿನೆಲ್ಲ ಹಾಕ್ಕೊಡ್ತಾರಲ್ಲ, ಅದನ್ನು ಸ್ವಲ್ಪ ವಾಶ್ ಮಾಡಿಕೊಂಡು ಈ ರೀತಿ ತೆಗೆದಿಟ್ಕೊಳ್ಳಿ. ಅದಕ್ಕೆ ಪಿನ್ನನ್ನು ಒಂದು 10ರಿಂದ 15 ಸಲ ಚುಚ್ಚಿ ಚುಚ್ಚಿ ತೆಗೆಯೋದ್ರಿಂದ ಆ ಪಿನ್ದು ಏನು ಮುಂದೆ ಭಾಗ ಇರುತ್ತೆ ಅದು ಶಾರ್ಪ್ ಆಗುತ್ತೆ. ಆಗ ನಾವು ಸ್ಯಾರಿ ಪಿನ್ ಮಾಡೋದಕ್ಕೂ ಸಹ ಸುಲಭ ಆಗುತ್ತೆ. ಬೇಕಿದ್ರೆ ಒಂದು ಸಲ ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈ ರೀತಿ ಫ್ಯೂಲ್ ಪೇಪರ್ ಇಲ್ಲವೇ ಇಲ್ಲ ಅಂತ ಅನ್ನೋರು ಈ ರೀತಿ ಸ್ಟೀಲ್ ಜರಡಿ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವ, ಪಿನ್ನನ್ನು ತಗೊಂಡು ನಾನು ತೋರಿಸೋ ರೀತಿಯಾಗಿ ಒಂದು 10ರಿಂದ 15 ಸಲ ಆ ಒಂದು ಏನು ಸ್ಟ್ರೈನರ್ ಇರುತ್ತೆ ಅದಕ್ಕೆ ನೀಟಾಗಿ ಉಜ್ಕೊಳ್ಳಿ. ಅದ್ರ ಜೊತೆಗೆ ಅದ್ರ ಒಳಗಡೆಗೆ ಒಂದು 5-6 ಸಲ ಈ ರೀತಿ ಚುಚ್ಚಿ ಚುಚ್ಚಿ ತೆಗೆದ್ರೆ ಆಯಿತು. ಪಿನ್ನೆಲ್ಲ ಶಾರ್ಪ್ ಆಗುತ್ತೆ. ಸ್ಯಾರಿಗೆ ಪಿನ್ ಮಾಡೋದಕ್ಕೂ ಸಹ ತುಂಬ ಸುಲಭ ಆಗುತ್ತೆ. ನೋಡಿ, ಒಂದನ್ನು ಪಿನ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಎಷ್ಟು ಚೆನ್ನಾಗಿ ಪಿನ್ ಆಗ್ತಾ ಇದೆ ಅಂತ. ಇದೆಲ್ಲ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡೋದಕ್ಕೆ ಸಣ್ಣ ಸಣ್ಣ ವಿಷಯ ಅನಿಸಿದ್ರು ಸಹ ಇಷ್ಟು ಈಸಿನಾ, ಇಷ್ಟು ಚೆನ್ನಾಗಿ ಆಗುತ್ತಾ ಅಂತ ಸಹ ಅನಿಸುತ್ತೆ. ಬೇಕಿದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಇನ್ನು ಮುಂದಿನ ಟಿಪ್ಪಲ್ಲಿ ಈ ರೀತಿ ಪಿನ್ಗಳನ್ನ ನಾವು ಸಾಮಾನ್ಯವಾಗಿ ಸಿಲ್ಕ್ ಸ್ಯಾರಿಗಂತೂ ಪಿನ್ ಮಾಡಿಕೊಂಡಾಗ ಆ ಪಿನ್ನೆಲ್ಲ ಸ್ಯಾರಿಗೆ ಒಳಗಡೆ ಎಲ್ಲ ಸುತ್ತಕೊಂಡು ಆ ಸೀರೆನೇ ತೂತಾಗಿರುತ್ತಲ್ವ, ಆ ರೀತಿ ಆಗಬಾರ್ದಂದರೆ ಯಾವುದಾದ್ರೂ ಒಂದು ಚಿಕ್ಕದಾಗಿರುವಂಥ ಸ್ಟಿಕ್ಕರ್ನ ತಗೊಳ್ಳಿ. ಹಣೆಗೆಲ್ಲ ಇಡ್ತೀವಲ್ಲ ಅದೇ ಸ್ಟಿಕ್ಕರ್ನ ತಗೊಂಡು ಆ ಮಧ್ಯಭಾಗಕ್ಕೆ ಪಿನ್ನಿಂದ ಚುಚ್ಚಿ ಆ ಪಿನ್ ಒಳಗಡೆ ಆ ಸ್ಟಿಕ್ಕರ್ನ ಸೇರಿಸ್ಕೋಬೇಕು. ಈ ರೀತಿ ಸೀರೆಗೆ ಪಿನ್ ಮಾಡ್ಕೊಬೇಕಾದ್ರೆ ನಿಮ್ಮ ಹತ್ರ ಸ್ಯಾರಿ ಮ್ಯಾಚಿಂಗ್ ಏನಾದರೂ ಸ್ಟಿಕ್ಕರ್ಸ್ ಇದ್ದರೆ ಅದನ್ನು ಸಹ ಆ ಪಿನ್ಗೆ ಹಾಕ್ಬಿಟ್ಟು ನೀವು ಮಾಡ್ಕೊಬೋದು. ಇದ್ರ ಜೊತೆಗೆ ಏನಂದರೆ ನಾವು ಒಳಗಡೆ ಪಿನ್ ಮಾಡ್ತೀವಲ್ವ, ನಾವು ಯಾವ ಸ್ಟಿಕ್ಕರ್ ಹಾಕಿದ್ರೂ ಸಹ ಕಾಣಲ್ಲ. ಈ ರೀತಿ ಒಂದು ಸಲ ಪಿನ್ಗೆ ಸ್ಟಿಕ್ಕರ್ನ ಹಾಕಿ ಸ್ಯಾರಿ ಪಿನ್ ಮಾಡಿ ನೋಡಿ. ಸೀರೆ ಪಿನ್ಗೆ ಸುತ್ಕೊಳ್ಳೋದಾಗಲಿ ಅಥವಾ ಸೀರೆ ಹರಿಯೋದಾಗಲಿ ತೂತಾಗೋದಾಗಲಿ ಅದೇನೂ ಆಗಲ್ಲ. ಇವತ್ತಿನ ಎಲ್ಲ ಟಿಪ್ಸಲ್ಲಿ ಒಂದು ಟಿಪ್ಸ್ ಆದರೂ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿ.